ಆ ಕಾದ್ರೂ ಒದ್ದು ಬಿಡ್ತೀನಿ ಬೌಳಿ ಮಗನ ಸರ್ ಬಿ ಕೇಳೋದು ಬೌಳಿ ಮಗನ ಕೇಳೋದು ಹೆಡ್ ಮಾಸ್ಟ್ ಅಂದರೆ ನೀನು ಮನೆ ಆಳಂಬಾ ಸರ್ ಇಲ್ಲ ಸರ್ ಜಾಯ್ನಿಂಗ್ ಏನು ಜಾಯ್ನ್ ಆಗೋದು ಸ್ಕೂಲ್ಗೆ ರಿಲೀವ್ ಆಗಿರೋದೇ ಬರ್ತದೆ ಹಾಂ ಜನ್ವರಿ ಇಪ್ಪತ್ತು ಹದಿನೆಂಟು ಹಾಂ ಜನ್ವರಿ ಹದಿನೆಂಟು ಇವತ್ತೆಷ್ಟು ತಾರೀಕು ಮೂವತ್ತು ನೀನು ಅಲ್ಲಿ ರಿಲೀವ್ ಆಗಿದೆ ಯಾವತ್ತು ಕೊತ್ತಮಲದಲ್ಲಿ ಇವತ್ತು ಏಪ್ರಿಲ್ ಹತ್ತನೇ ತಾರೀಕು ಮಾರ್ಚ್ ಮೂವತ್ತೊಂದು ರಿಲೀವ್ ಮಾಡೋ ರಿಲೀವ್ ಆಗ್ಬೇಕು ಅಂತ ಕಮಿಷನ್ ಲವಡಿಕೆ ಬಾಲಗಮ್ ಇವತ್ತು ಬಂದ್ರೆ ನಾನು ಅಭೇನ ಕೆಲಸ ಆಚಾ ನಿಮ್ಮ ಮಕ್ಕಳು ಮನೆ ಏ ಮಾತಾಡೋದು ಒದ್ದು ಬಿಡ್ತೀನಿ ಬೋಳಿ ಮಗನ ಸರ್ ಬಿಒದು ಬೋಳಿ ಮಗನೇ ಕೇಳೋದು ಹೆಡ್ ಅಂದ್ರೆ ನೀನು ಮನೆ ಆಳನ್ಕೊಂಡಿದ್ದೀನಿ ಲವಡಿಕೆ ಬಾ ಕೊಂಡಿದ್ದೀನಿ ನೀನು ಸರ್ ಫೋನ್ ಮಾಡಿ ಒದ್ದು ಬಿಡ್ತೀನಿ ಸರಿ ಈಗ ನೀವು ಜಾಯಿನ್ ಮಾಡ್ಕೊಳಗ ಸರ್ ಎಲ್ಲರ ಥರ ಮಾತಾಡೋಣ ನನ್ನ ಹತ್ರ ಮಾತಾಡೋಣ ನಿಮ್ಮ ಅಪ್ಪನ ಮನೆಯಲ್ಲ ಅವ ಶಾಲೆ ಇದು ಸರ್ಕಾರ ಏನು ಆದೇಶ ಮಾಡುತ್ತೋ ಅದ್ರಂತ ಚಿಕ್ಕ ಮುಚ್ಕೊಂಡು ಬರ್ದಕ್ಕೆ ಬೋಳಿ ಬರ್ತೀನಿ ನಿಮ್ಮ ಅಪ್ಪನ ಮನೆಯಲ್ಲೇ ಫೋನ್ ಮಾಡಿದ್ದಾರೆ ಹೇಳಿದ್ರು ಅಲ್ವೋ ನಿಮ್ಮ ಅಪ್ಪನ ಮನೇನದು ಸರ್ಕಾರ ಆದೇಶ ಮಾಡ್ತು ಮಾರ್ಚ್ ಮೂವತ್ತೊಂದನೇ ತಾರೀಕು ಎಲ್ಲರೂ ಲೀವ್ ಆಗಿ ನಿಮ್ಮ ಸಿ ಆರ್ ಪಿ ನಿಮಗೂ ಎಲ್ಲರಿಗೂ ಆದೇಶ ಕೊಟ್ಟರು ಇವತ್ತು ಬರಲಿಲ್ಲ ಅಂದರೆ ನಿನ್ನ ದೃಷ್ಟ ನಾನು ಬೇರೆ ಅಂದ್ಕೊಂಡಿದ್ದೆ ಬೋಳಿ ನಾನು ಹತ್ರ ಏನು ಅಂದ್ಕೊಂಡಿದ್ದೀನಿ ನನ್ನ ಸರ್ ಈಗ ದಿವಸ ಸರ್ ಫೋನ್ ಮಾಡಿ ಹೇಳಿದ್ದಾರೆ ಬಂದಿದ್ದೀನಿ